ನೋಡಿ, ಬಳೆಗಾರರು ಬಂದಿದ್ದಾರೆ. ಶ್ರಾವಣ ಮಾಸ. ಸಣ್ಣಕ್ಕಿರ್ತ ಹಿಂಗೆ ಬಳೆಗಾರರೆಲ್ಲ ಬರ್ತಿದ್ರು ಹಬ್ಬದ ಟೈಮಲ್ಲಿ. ನಮ್ಮ ಖುಷಿ, ನಮ್ಮ ಅಪ್ಪಂಗೆ ಹೇಳೋದು ಬಳೆ ಇಡ್ಸಿ ಅಂತ. ಬಳೆ ಅನ್ನೋದು ಒಂಥರ ಶುಭ ಸಂಕೇತ. ಅವ್ರು ಬಂದರೆ ವಾಪಸ್ ಕಳಿಸ್ಬಾರ್ದು. ಹೆಸರು?
ಜಗದೀಶ್ ಅಂತ ಹೇಳಿ.
ಹಾಂ, ನೀವು?
ಶಿವಮ್ಮ.
ಅಮ್ಮ ಮಗ.
ಹೌದು,
ನಿಮಗೂ ಈ ಕುಲ ಕಸುಬು ಅಂತ ಹೇಳ್ತೀರಲ್ಲ, ಎಷ್ಟು ಅಷ್ಟು ತಲೆಮಾರಿಂದ ಬಂದಿದೆ?
ನಮ್ಮ ಅಜ್ಜನಿಂದ ಮಾಡ್ತಾ ಇದ್ದಾರೆ.
ಹಾಂ
ನಮಗೆ ಗೊತ್ತಿರೋದು ನಮ್ಮ ಅಜ್ಜನಿಂದ ಮಾಡ್ತಾ ಇರೋದು.
ಹಾಂ
ಅಮ್ಮ ಮಾಡ್ತಿದ್ರು, ಈಗ ನಾವು ಮಾಡ್ತಾ ಇದ್ದೀವಿ.
ಹಾಂ. ನಿಮ್ಗೆ ಇವ್ರು ಎಷ್ಟು ಜನ ಮಕ್ಕಳ?
ನಾಲ್ಕು ಜನ ಮಕ್ಕಳು.
ನನಗೆ ನಾಲ್ಕು ಜನ.
ನಾಲ್ಕು ಜನರು ಬಳೆ ಮಾಡ್ತೀರಾ?
ಹೌದು
ಅದೇ ಜೀ ಜೀವನಕ್ಕೆ ಎಷ್ಟು ನೋಡಿ ಬಳೆ ಅಂತೀವಿ, ಎಷ್ಟು ಕೈ ಹಿಡಿಯುತ್ತಲ್ವಾ?
ಹೌದು,
ದಲ್ಲಿ ವರ್ಷ ವರ್ಷ ಬರ್ತದೆ.
ವರ್ಷ ವರ್ಷ.
ಹೌದು. ಯಾವ ಊರು ನಿಮ್ಮದು?
ಕೊಪ್ಪ.
ಕೊಪ್ಪ.
ಹೌದು. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ಮೂವತ್ತೈದು ವರ್ಷ, ಮೂವತ್ತೈದು ವರ್ಷದಿಂದ ಮಾಡ್ತಾರೆ.
ಹಾಂ, ಅಂಗಡಿ ಇದೆಯಾ ಮತ್ತೆ?
ಅಂಗಡಿ ಇಲ್ಲ, ಹಿಂಗೆ ಕುತ್ಕೊಂಬರೋದು
ಹಾಂ. ಎಲ್ಲಿಂದ ಹೋಗ್ತಿರ್ತೀರಿ ಬಳೆ ಎಲ್ಲ ನೀವು?
ಎಲ್ಲ. ಚ ಇದು ಉಡುಪಿ, ಉಡುಪಿ ಬಳೆ.
ಹೌದಾ? ಹೆಂಗೆ ಕೊಡ್ತಾರೆ ಬಳೆ?
ಬಳೆ ಏನು ನಮಗೀಗ ಒಂದು ಈ ಬಳೆ ಒಂದು ಎಪ್ಪತ್ತು ರೂಪಾಯಿ, ಎಂಬ ಎಂಬತ್ತು ರೂಪಾಯಿ ಬೀಳುತ್ತೆ.
ಹಾಂ, ನೂರು ರೂಪಾಯಿ ಮಾಡ್ತೀರಿ.
ನೂರು ರೂಪಾಯಿ ಮಾರ್ತೀವಿ.
ಅಲ್ಲ, ಲಾಭ ಇಲ್ಲದೆ ಯಾರೂ ಮಾಡೋಕ್ಕಾಗಲ್ಲ ಬಿಡಿ. ನೀವು ಹೋಗ್ಬೇಕಾದ್ರೆ ಏನು ಡೈರೆಕ್ಟ್ ಹೋಗ್ತೀರಾ, ಮೊದಲೇ ಆರ್ಡ್ರ್ ಕೊಟ್ಟಿರ್ಬೇಕಾ?
ಇಲ್ಲ ಇಲ್ಲ, ಡೈರೆಕ್ಟಾಗಿ ಹೋಗಿ ನಾವು ಪರ್ಚೇಸ್ ಮಾಡ್ತೀವಿ.
ಇಲ್ಲ, ನಾವು ಹೋಗ್ತೀವಿ, ಡೈರೆಕ್ಟಾಗಿ ಹೋಗ್ತೀವಿ.
ಎಲ್ಲದು ಮಾಡಬೇಕು ಒಂದ್ಸರಿಗೆ?
ಒಂದು ಒಂದು ಲಕ್ಷ ಮಾಡ್ತೀವಿ.
ಒಂದು ಲಕ್ಷ ಮಾಡಬೇಕಾ?
ಎಷ್ಟು ತೊಗೊತೀವೋ ಅದ್ರ ಮೇಲೆ ದುಡ್ಡು. ನಮಗೆ ಒಂದು ಟಾರ್ಗೆಟ್ ಒಂದು ಲಕ್ಷ, ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಮಾಲ್ ತರ್ತೀವಿ ಒಂದು ತಿಂಗಳಿಗೆ, ಒಂದೆರಡು ತಿಂಗಳಿಗೆ ಹಿಂಗೆ ತರ್ತೀವಿ.
ಹ್ಞೂ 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 ಅಷ್ಟು ಖಾಲಿಯಾಗುತ್ತೆ.
ಮತ್ತು ಅದು ಖಾಲಿ ಆದಮೇಲೆ ಮತ್ತೆ ಹೋಗ್ತೀವಿ, ಮತ್ತೆ ತರ್ತೀವಿ.
ಈಗ ಮನೆ ಮನೆಗೆ ಅಂದರೆ ನೀವು ಎಷ್ಟು ಹಳ್ಳಿಗೆ ಹೋಗ್ತೀರಿ?
ನಾವು ಸುಮಾರು ಕಡೆ ಹೋಗ್ತೀವಿ.
ಸುಮಾರು ಹಳ್ಳಿಗೆ ಹೋಗ್ತೀವಿ. ಮೇಳಿಗೆ, ಬಸವಾನಿ, ಕಟ್ಟೆಹಾಕ್ಲು, ಮೃಗವಧೆ, ಕೊಪ್ಪಪೇಟೆ ಎಲ್ಲ ಮಾಡ್ತೀವಿ.
ಹಾಂ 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 ಹಾಂ. ಈಗ ಬೈಕಲ್ಲ, ಬೈಕಲ್ಲಿ ಹೆಂಗೆ ಇಟ್ಕೊಳ್ತೀರಾ?
ಹಾಂ, ಬೈಕಲ್ಲಿ ಸ್ಟ್ಯಾಂಡ್ ಮಾಡಿಸಿದ್ವಿ.
ಹಾಂ
ಸ್ಟ್ಯಾಂಡಿಂದ ಹಾಕ್ಕೊಂಡು ನಾವಿಬ್ಬರು ಕೂತ್ಕೊಂಡು ಬರ್ತೀವಿ.
ಹಾಂ, ಅಮ್ಮನೂ ಕೂತ್ಕೊಂಡಿರ್ತಾರೆ. ಹ್ಞೂ ಹ್ಞೂ.
ನಮ್ಮ ಕುಲ ಕಸುಬು ಇದು.
ಕುಲ ಕಸಬು.
ಹ್ಞೂ,
ಹ್ಞೂ. ವರ್ಕಿಂಗ್ ಬಳೆ ಎಲ್ಲ ಭಾಳ ಜನ ಇಡ್ತಿದ್ರಲ್ವಾ, ಅದು ಡಸ್ ಜಾಸ್ತಿ ಆಗುತ್ತೆ.
ವರ್ಷ ವರ್ಷ ಹೋದಂಗೂ ರೇಟ್ ಜಾಸ್ತಿ ಆಗುತ್ತೆ.
ಈಗ ಹೇಗೆ ವರ್ಕಿಂಗ್ ಬಳೆ?
ಈಗ ವರ್ಕಿನ ಬಳೆ ನೂರ ಇಪ್ಪತ್ತು ರೂಪಾಯಿ, ನೂರ ಹತ್ತು ರೂಪಾಯಿ, ನೂರು ರೂಪಾಯಿ.
ಹಾಂ. ನಿಮಗೆ ಅಂಗಡಿ ಇಟ್ಟಾಗ ಲಾಭ ಆಗುತ್ತೆ ಹಿಂಗೆ ತಿರುಗಾಟ ಮಾಡಿದಾಗ?
ಅಂಗಡಿ ಸಿಕ್ಕಿದ್ರೆ ಅಂಗಡಿಯಲ್ಲಿ ಮಾಡ್ಬೋದು, ಅಂಗಡಿ ಸಿಕ್ಕಿಲ್ಲ ಅಂದರೆ ಈ ಥರ ಮಾಡಲೇಬೇಕು ಇದು.
ಹಾಂ, ಅದು ಕೇರಾಗಿ ತೊಗೊಂಡೋಗ್ಬೇಕಲ್ಲ.
ಹೌದು, ಕೇರಾಗಿ ಹೋಗ್ಬೇಕು.
ನೀವು ಇಡಿಸ್ತೀರಾ ಅಥವಾ ಹೇಗೆ?
ಎರಡೂ ಮಾಡ್ತೀವಿ.
ಹಾಂ
ಕೈಯಲ್ಲೂ ಕೊಡ್ತೀವಿ.
ಇಡ್ಸೋರಿಗೆ ಕೊಡೋರಿಗೆ ಕೊಡ್ತೀವಿ.
ಹಾಂ. ಅದೇ ಇಡಿಸ್ತಾ ಒಡೆದೋದ್ರೆ
ಅದು ನಮ್ಮ ಲೆಕ್ಕನೇ.
ನಮ್ಮದು
ನಿಮ್ಮ ಲೆಕ್ಕನೇ ಅಲ್ಲ. ಒಂದು ಡಜನ್ ಮೇಲೆ ಒಂದು ಬಳೆ ಜಾಸ್ತಿ ಕೊಡ್ತಿದ್ರು ಮುಂಚೆ, ಈಗಲೂ ಕೊಡ್ತೀರಾ?
ಈಗಲೂ ಕೊಡ್ತೀವಿ.
ಹೌದಾ? ಈಗಿನ ಹೆಣ್ಮಕ್ಳು ಬಳೆನೇ ಹಾಕೋಲ್ಲ, ಹೌದಾ? ಇದು ಇಡೋದು ಹೆಚ್ಚಾಗಿ ಏಜ್ ಆದವರ ಅಥವಾ ಒಂದು? ಹಾಂ
ಅಂದರೆ ಈ ಗೌರಿ ಹಬ್ಬದಲ್ಲಿ ಎಲ್ಲರೂ ಇಡ್ತಾರೆ.
ಎಲ್ಲರೂ ಈಗ ಹೆಣ್ಮಕ್ಳ ಅಂದ್ರ ಮೇಲೆ ಬಳೆ ಇಟ್ಟೇ ಇರ್ತಾರೆ.
ಹಾಂ. ಅಲ್ಲ, ಈಗ ಸ್ವಲ್ಪ ಈಗಿನ ಆಧುನಿಕತೆಯಲ್ಲಿ ಬಳೆ ಇಡೋರೆ ಈಗಿನವ್ರು ಇಡಲ್ಲ.
ಈಗನ ಈಗಿನ ಹೆಣ್ಮಕ್ಳು ಇಡೋದು ಕಮ್ಮಿ. ಹೌದು, ಸ್ವಲ್ಪ ಫ್ಯಾನ್ಸಿ ಇದು ಮಾಡ್ತಾರೆ.
ಹಾಂ ಹಾಂ. ಈಗ ಫ್ಯಾನ್ಸಿನೂ ಇದೆಯಾ ನಿಮ್ಮ ಹತ್ರ?
ಫ್ಯಾನ್ಸಿ ಇದೆಲ್ಲ ಫ್ಯಾನ್ಸಿ ಇದು.
ಇಷ್ಟೇ ಬಳೆಗೆ ಎಷ್ಟು ದುಡ್ಡಾಗುತ್ತೆ?
ಇಷ್ಟು ಬಳೆಗೆ ಒಂದು ನಲ್ವತ್ತು ಸಾವಿರ ರೂಪಾಯಿ, ಐವತ್ತು ಸಾವಿರ ರೂಪಾಯಿ.
ಇಷ್ಟಕ್ಕೆ?
ಹಾಂ, ಇದು ಲೆಕ್ಕ ಮಾಡಿದ್ರೆ ಆಗುತ್ತೆ.
ಒಂದೊಂದು ಇದರಲ್ಲಿ ಎಷ್ಟೆಷ್ಟು ಇದೆ ಅದ?
ಇದರಲ್ಲಿ ಹತ್ತು ಡಜನ್ ಬರುತ್ತೆ, ಸಾವಿರ ರೂಪಾಯಿ ಒಂದು ಬಂಡ್ಲ ಆಯ್ತಿದೆ.
ಅದು ಹೇಗ್ರಿ ಬಳೆ ಮಾಡೋದು ಹೇಗೆ?
ಇದರಲ್ಲಿ ಗಾಜಲ್ಲಿ ಗಾಜು ಬರುತ್ತಲ್ಲ, ವರ್ಷ ವರ್ಷ ನಮಗೆ ಕಾಯ್ತಿರ್ತಾರೆ ಅವರು.
ಹಾಂ ಹಾಂ ಹಾಂ, ಏ ಗೊತ್ತಾಯ್ತು. ಹೌದಾ?
ಹ್ಞೂ, ಶ್ರಾವಣದಲ್ಲಿ ಮನೆಗೆ ಯಾರೇ ಬರಲಿ ಒಂದು ಡಜನ್ ಬಳೆ ಕೊಡ್ತಾರೆ, ಕುಂಕುಮ ಕೊಡ್ತಾರೆ, ಇದ್ದವರು ಸೀರೆ ಕೊಡ್ತಾರೆ, ಇಲ್ಲ ಒಂದು ರೌಕೆ ಪೀಸ್ ಆದರೂ ಕೊಡ್ತಾರೆ.
ಹಾಂ ಹಾಂ ಹ್ಞೂ ಹಾಂ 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 ಹಾಂ
ಆ ಥರ ಶಾಸ್ತ್ರ ಅದಲ್ವಾ, ಆ ಥರ ಕೊಡ್ತಾರೆ. ಅದಕ್ಕಂತಲೇ ಒಂದು ತಿಂಗಳಿಗೆ ಯಾರೋ ಬರೋವಾಗ ಈಗ ಮನೆಗೆಲ್ಲ ತೊಗೊಂಡು ಒಂದೆರಡು ಡಜನ್ ಮೂರು ಡಜನ್ ಎಕ್ಸ್ಟ್ರಾ ತೊಗೊಂಡ್ಬಿಡ್ತಾರೆ, ಯಾರು ಬಂದರೆ ಕೊಡಲಿಕ್ಕೆ ಅಂತೇಳಿ.
ಹಾಂ ಹಾಂ. ಇದು ಮದುವೆ ಹಿಂದಿನ ದಿವಸ ಮದರಂಗಿ ಶಾಸ್ತ್ರ ಇರುತ್ತೆ ನೋಡಿ, ಅವಾಗ ಬಳೆ ಇಡ್ಸೋ ಶಾಸ್ತ್ರಕ್ಕೆ.
ಈಗ ಮದುವೆ ಬಳೆಗೆ ಹೌದು ಹೌದು, ಹಾಂ ಕರೆಸ್ತಾರೆ ನಮ್ಮನ್ನು.
ಹಾಂ, ಅಂದರೆ ಬಳೆ ರೇಟು ಹಾಗೆ ಇದೆ ಅಲ್ಲೇನ್ರಿ? ಈಗ ಚರ್ಚೆ ಮಾಡ್ತಾರಾ ಇಲ್ಲ? ಇಲ್ಲ ಮಾಡಲ್ಲ ಈಗಲ್ಲ.
ಚರ್ಚೆ ಯಾರು ಮಾಡಲ್ಲ ಬಳೆಗೆ, ಬಳೆಗೆ ಮಾತ್ರ ಯಾರು ಮಾಡಲ್ಲ.
ಸಾಮಾನ್ಯವಾಗಿ ಬಳೆ ಬಳೆಗೆ ಯಾರು ಮಾಡಲ್ಲ.
ಹಾಂ
ಬಳೆಗೆ ನಮ್ಗೆ ಏನಂದರೆ ಕೆಲವ್ರು ಮನೆಗೆ ಹೋಗ್ತೀವಲ್ಲ, ಅದಕ್ಕೆಷ್ಟು ನಿಯಮವಾಗಿ ಕರೆಸ್ತಾರಂದರೆ ಅಷ್ಟು ಚೆಂದ ಮಾಡ್ತಾರೆ.
ಹಾಂ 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 ಹಾಂ, ಅದಕ್ಕೆ ಅರ್ಶಿನ ಕುಂಕುಮ.
ಅಂದರೆ ಗೊತ್ತಿದ್ದವ್ರು ಹಂಗೆ ಮಾಡ್ತಾರೆ. ಆ ಬಳೆಗೊಂದು ವ್ಯಾಲ್ಯೂ ಇದೆ, ಆ ವ್ಯಾಲ್ಯೂ ಅರ್ಶಿನ ಕುಂಕುಮ ಇಟ್ಟು ಒಂದು ಇದು ಹಾಕಿ ಮನೆಗೆ ಬಂದವರು ಒಂದು ಇದು ಒಂಥರ ಅವ್ರದ್ದೇ ವ್ಯಾಲ್ಯೂನೇ ಬೇರೆ.
ಹ್ಞೂ. ಆಮೇಲೆ ಶುಕ್ರವಾರ ಮಂಗಳವಾರ ಬಂದ್ರಂತೂ ಬಳೆಯವ್ರನ್ನ ವಾಪಸ್ ಕಳ್ಸೋದೇ ಇಲ್ಲ.
ಹೌದೌದು ಹೌದು,
ಬಳೆ ಇಡಬೇಕು, ಬಳೆ ಒಂದು ಲಕ್ಷಣ ಅಂತ. ಯಾವುದಕ್ಕಾರು ಅಷ್ಟೆಲ್ಲ ಬಳೆ. ಅದು ಕೆಲವರು ಫುಲ್ಲು ಕೈ ತುಂಬ ಬಳೆ ಇಟ್ಕೊಳ್ತಾರೆ ನೋಡ್ರಿ ಹಳಬ್ರೆಲ್ಲ.
ಎರಡೆರಡು ಡಜನ್ ಇಡ್ತಾರೆ, ಬಂಗಾರ ಹಾಕಿ ಗಾಜಿನ ಬಳೆ ಹಾಕಿ.
ಹ್ಞೂ ಹ್ಞೂ ಯಾವುದು ಅಲ್ಲ ರೇಟು ಅವಾಗ ಇದ್ದಕ್ಕೂ ಇವಾಗಲೂ ಕಾಲ ಹಾಗೆ ಬದಲಾಗಿದೆ, ದುಡ್ಡಿಗೂ ಬೆಲೆ ಇಲ್ಲ ಅಲ್ವಾ?
ಆದರೆ ಗಾಜಿನ ಬಳೆ ಅಷ್ಟು ಚಂದ ಬಂಗಾರದ ಬಳೆ ಬರೋದಿಲ್ಲ. ಈಗ ಅಷ್ಟೇ ನೂರು
ಬಳೆಗಂತೇಳಿಲ್ಲ, ಎಲ್ಲದಕ್ಕೂ
ಹಾಂ,
ರೂಪಾಯಿಗೆ ಇನ್ನೂರು ರೂಪಾಯಿಗೆಲ್ಲ ಏನು ಬರುತ್ತೆ ಈಗ?
ರೇಟ್ ಅಲ್ಲ ಈಗ.
ಏನೂ ಬರಲ್ಲ.
ಸಾವಿರ ರೂಪಾಯಿಗೆ ಒಂದು ಹಿಂಗೆ ಹೋಗಿ ಹಿಂಗೆ ಬಂದರೆ ಖಾಲಿ ಆಗಿಬಿಡುತ್ತೆ.
ಹೌದು ಹೌದು. ಅಮ್ಮ, ಇದಿಷ್ಟು ನಲ್ವತ್ತು ಸಾವಿರ ರೂಪಾಯಿ ಬಳೆ ಇದೆಯಂತೆ. ಹಾಂ, ಇಡ್ಸ್ಬೇಕಾದ್ರೆ ಒಂದು ಟೆಕ್ನಿಕ್ ಇರುತ್ತಲ್ಲ, ಈಗ ಸ್ವಲ್ಪ ಗಟ್ಟಿ ಕೈ ಇರ್ತಾರೆ ನೋಡ್ರಿ ಅವರಿಗೆ.
ಹೌದು, ಎಲ್ರಿಗೂ ಇಡ್ಸಕ್ಕೆ ಬರಲ್ಲ, ಎಲ್ರಿಗೂ ಇಡ್ಸಕ್ಕೆ ಬರಲ್ಲ.
ಆ ಇಡ್ಸಕ್ಕೆ ಬರಲ್ಲ, ಒಂದು ಹಾಕಿದ್ರೆ ಮಾತ್ರ ಇಡ್ಸಕ್ಕೆ ಬರುತ್ತೆ, ಇಲ್ದ ಎಷ್ಟೊತ್ತಿಗೆ ಹೊರಡೋದ
ಅದು ನಾಲ್ಕಿದ್ರೆ ಮಾತ್ರ. ಒಂಬತ್ತು ಗಂಟೆ, ಒಂದು ಆರು ಗಂಟೆ ಆರು.
ಮನೆಗೆ ತಲುಪದ? ಹಾಂ, ಶ್ರಾ ಈಗ ಶ್ರಾವಣ ಮಾಸ ಆಯ್ತಲ್ಲ, ಈ ನೆಕ್ಸ್ಟ್ ಗೌರಿ ಹಬ್ಬಕ್ಕೆ ಬಂದು ಬರ್ತೀರಾ?
ಇಲ್ಲ ಇಲ್ಲ,
ಹಾಂ
ಈಗ ಒಂದು ಮನೆಗೆ ನಾವು ಗೌರಿ ಹಬ್ಬದ ಏನಿದೆ ಅದೇ ಬರಲ್ಲ,
ಹಾಂ ಹಾಂ ಹಾಂ. ಅದ್ರ ಜೊತೆ ಗೌರಿ ಸಾಮಾನೆಲ್ಲ ತಗೊಂಬಂದಿಲ್ವಾ?
ಎಲ್ಲ ಇದೆ, ಎಲ್ಲ ಇದೆ.
ಎಲ್ಲ ಉಂಟು.
ಹೌದಾ?
ಹ್ಞೂ
ಈಗ ನೋಡಿ ನಮ್ಮಮ್ಮ ಬಳೆಗೆ ಪೂಜೆ ಮಾಡ್ತಿದ್ದಾರೆ. ಯಾರು ಬಂದರೆ ಒಂದು ಕಳೆ ಅಂತ ಲಕ್ಷಣ ಅಂತ. ಶ್ರಾವಣ ಮಾಸ ಇದರಲ್ಲೆಲ್ಲ ಬಂದುಬಿಟ್ರೆ, ಗೌರಿ ಹಬ್ಬ ಅದರೆಲ್ಲ ಬಂದರೆ ವಾಪಸ್ ಕಳ್ಸೋದೇ ಇಲ್ಲ. ನಮಸ್ಕಾರ ಮಾಡ್ತಿದ್ದಾರೆ ನೋಡಿ ಬಳೆಗೆ. ಹ್ಞೂ, ಅಮ್ಮ ಇಟ್ಕೊಳ್ತಾರೆ, ಅವ್ರು ತೆಗಿಯಲ್ಲ. ನಾವೆಲ್ಲ ಹಾಗಲ್ಲ, ಇಟ್ಕೊಂಡು ತೆಗಿಯೋದು ಮಾಡ್ತೀವಲ್ಲ, ಹಾಗಾಗಿ ಸ್ವಲ್ಪ ಲೂಸ್ ಇರೋದು ತಗೊಳ್ತೀವಿ.
ಅಲ್ಲ,
ಸ ಅಮ್ಮ ಹಿಂಗೆ ದೊಡ್ಡದಂದ್ರೆ ಟೂ ಪಾಯಿಂಟ್ ಸಿಕ್ಸ್ ಅಂತ, two point four, two point two, two size
ದೊಡ್ಡದಂದ್ರೆ ಎಷ್ಟು ಸೈಜು? ಮೂರುವರೆ. ಆ ಹಾಂ, ಅಮ್ಮ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಳ್ತಾರೆ ಬಳೆ.
ಆಗುತ್ತೆ ಆಗುತ್ತೆ. ಹ್ಞೂ, ಇವರಿಗಾದರೆ ಸರಿ ಆಗುತ್ತೆ.
ಗಟ್ಟಿ ಬರಲ್ಲ.
ಪಿಂಕ್ ಅದೇ ಎರಡು ಡಜನ್ ಕೊಡ್ತೀನಿ,
ಹಿಂಗೆ ಹಸಿರು ಕೆಂಪೆ ಚಂದ ಅಂತ. ಇದು ಒಂದೊಂದು ಕಟ್ಟಲ್ಲಿ ಎಷ್ಟು ಡಜನ್ ಇದೆ?
ಹತ್ತು ಡಜನ್ ಬರುತ್ತೆ.
ಹೋಗ್ಬಾರ್ದು ನಮ್ಗೆ.
ಕಟ್ಕೊಡ್ತಾರೆ ನೋಡಮ್ಮ.
ನಿಮಗೆ ಯಾವ ಕಲರ್ ಕೊಡಲೇನ?
ನನಗೆ
ಪಿಂಕೆ ಕೊಡಲ, ಚಂದ ಇದೆ. ಇಲ್ಲ ಬ್ಲೂ ಕೊಡಲ?
ಪಿಂಕು ಪಿಂಕು ಬ್ಲೂ ಚೆನ್ನಾಗಿದೆಯಲ್ಲ.
ಹ್ಞೂ, ಮಿಕ್ಸ್ ಮಾಡಿ ಕೊಡ್ತೀನಿ, ತುಂಬ ಚೆನ್ನಾಗಿ ಕಾಣುತ್ತೆ ಆಯಿತಾ?
ಹಾಂ, ಮತ್ತು ಜಾಸ್ತಿ ಅಡುಗೆ ಕೆಲಸ ಮಾಡಿದರೆ ಕೈ ಗಟ್ಟಿ ಆಗುತ್ತದ, ಪಾತ್ರೆ ತೊಳೆದ್ರೆ ಎಲ್ಲ ಸ್ಮೂತ್ ಇರಲ್ಲ ಕೈ.
ಹೌದು,
ನೋಡೋರು ಎಷ್ಟು ಚೆನ್ನಾಗಿ ಇಡಿಸ್ತಾರೆ ಅಂತ ವೀಣಾ.
ತೆಗಿತಾರೆ ನೋಡು.
ಖುಷಿ ಹೆಣ್ಮಕ್ಳಿಗೆ ಬಳೆ ಇಡೋದಂದರೆ. ವೀಣಾ, ನೀ ಯಾವ್ದು ಇಡ್ತಿ?
ಕಾಲು ಎರಡು ಕಾಲು.
ಅವ್ರಿಗೆ ಹಿಂಗೆ ಕೊಡ್ತೀನಿ
ಹ್ಞೂ, ಉಂಡೆ ಕೈ ಇರುತ್ತೆ ನೋಡಿ, ನನ್ನ ತಂಗಿ ಕೈಗೆ ತುಂಬ ಚೆನ್ನಾಗಿ ಕಾಣುತ್ತೆ,
ಎರಡು ಕಾಲು ಇದು ಒಂದು ಡಜನ್.
ಅಮ್ಮ,
ಅಮ್ಮನ ಕೈಗೂ ಅಷ್ಟೇ.
ಹಾಂ ಹಾಂ ಹಾಂ,
ಆಯಿತಾ?
ನನಗೂ ಅದೇ ಚೆನ್ನಾಗೇನು ಕಣ್ರಿ,
ನಿಮಗೆ ಬ್ಲೂ ಕೊಡೋಣ, ಇಲ್ಲ ಇದೇ ಕೊಡ್ತೀನಿ ಬೇಕಾದ್ರೆ.
ಬ್ಲೂಗಿಂತ ಇದೇ ಚೆನ್ನಾಗಿ. ಅದು ಎರಡೂ ಡಾರ್ಕ್ ಕಲರ್ ಆಯಿತು,
ನೋಡಿ, ಇಲ್ಲ ಇದು ಲುಕ್ಕು
ಅದು ಮಿಕ್ಸ್ ಮಾಡಿದ್ದು.
ಅದೇ ಮಿಕ್ಸ್.
ಆ್ಯಕ್ಚುಲಿ,
ಹೌದಾ?
ಚೆನ್ನಾಗಿ ಕಾಣುತ್ತೆ ಮಾತ್ರ.
ಇದೇ ಲುಕ್ ಕಾಣೋದು.
ಹ್ಞೂ ಸರಿ ಬಿಡಿ.
ಅಮ್ಮ ನಿಂಗೆ ಇಷ್ಟನಾ? ನೀ ಇಷ್ಟ ಆದರೆ ನೀ ತಗೋ ಒಂದು ಡಜನ್.
ನಂಗೆ ಬೇಡಪ್ಪ, ನಂಗೆ
ಹಾಂ, ನೀ ಎಷ್ಟು ಬೇಕಾದ್ರೂ ತಗೋ, ಯಾವ್ದು ಬೇಕಾದ್ರೂ ತಗೋ, ನಾ ಇಡಿಸ್ತೀನಿ ಇವತ್ತು.
ನಾ ದಿನಾಲು ಹಾಕೋದಿಲ್ಲ, ಕೊಟ್ಬಿಡ್ಬೇಕು ನಮ್ಗೆ.
ಅದು ಒಂದು ಕೆಲಸ ಮಾಡಿ, ಬ್ಲೂ ಒಂದು ಡಜನ್ ಕೊಡಿ.
ಈಗ ಅದನ್ನು ನಿಧಾನಕ್ಕೆ ಪ್ಯಾಕ್ ತುಂಬಬೇಕೇನಲ್ಲ.
ನಿಂಗೆ ಇದು ಬೇಕಾ?
ಹೌದು,
ಹ್ಞೂ,
ನಂಗೆ ಬೇಡ, ನಂಗೆ ಬೇಡ.
ನಾ ತಗೊಂಡು
ಹಾಂ, ನೀ ತಗೋ. ನನಗೆ
ಅಲ್ಲ, ಪ್ರತಿಯೊಂದನ್ನು ಹೇಗೆ ಸುತ್ತೀರಿ ಅದು?
ಒಂದು ನಾನು ನಿಂಗೆ
ಒಂದ್ರ ಮೇಲೆ ಒಂದ್ರ ಮೇಲೆ ಇಟ್ಟು ಏನಾಗಲ್ಲ.
ಈಗ ಸುತ್ತ ಒಡೆದೋಗಲ್ಲ, ಅದೊಂದು ಟೆಕ್ನಿಕಲ್ ಏನ್ರಿ? ನಾವು ಸಣ್ಣಕ್ಕಿರ್ತ ಎಷ್ಟು ಆಸೆ ಗೊತ್ತಾ ನಮಗೆ, ಓ ಓಡೋದು ತಗೊಳಕ್ಕೆ.
ಇದು ಎರಡು ಎರಡು ಬಂಚು.
ಚಂದ ಪ್ಯಾಕ್ ಮಾಡಿ ಒಂಚೂರು ಶೇಕ್ ಸಹಿತ ಆಗಲ್ಲ. ಎಷ್ಟೇ ಪೇಟೆಯಲ್ಲಿ ತಗೊಂಡ್ಲಿ, ಮನೆಗೆ ಬಂದ ತಕ್ಷಣ ಆಸೆ ಹೆಣ್ಮಕ್ಳಿಗೆ ಅಲ್ಲನೇ, ಕ್ಲಿಪ್ಪು ಎಲ್ಲ ಇರುತ್ತೆ, ಮತ್ತೆ ತಗೊಳ್ಳೋದು.
ಎರಡು ಒಟ್ಟಿಗೆ
ಇಲ್ಲಿದೆ.
ಮೂವತ್ತು
ನಿಮ್ಗೆ ಎಷ್ಟು ವರ್ಷ ರೀ ಈಗ?
ನಮಗೆ ಎಪ್ಪತ್ತೊಂದು.
ಇಪ್ಪತ್ತೊಂದು ವರ್ಷ.
ಹಬ್ಬ ತಳವೆಯಿಂದ ಬಳೆ ಹೊತ್ಕೊಂಡು ನಡ್ಕೊಂಡ್ ಬರ್ತಿದ್ರು.
ಹಾಂ, ಹೋದ ಕೆಲ್ಸಕ್ಕೆ ಸೇರೋರು ಇದ್ದಾರೆ, ಇದನ್ನೇ ಕಸುಬು ಮಾಡ್ಕೊಳ್ತಾರೆ ಕಮ್ಮಿ. ಹೌದಾ? ಚೆನ್ನಾಗಿತ್ತು ವಿನಾ ರಬ್ಬರ್ ಬ್ಯಾಂಡ್.
ಹತ್ತು ರೂಪಾಯಿ.
ಹತ್ತು ರೂಪಾಯಿ ಪ್ಯಾಕೆಟ್.
ಬಂದವ್ರನ್ನೂ ಅಷ್ಟೇ, ವ್ಯಾಪಾರಕ್ಕೆ ಬಂದವರು ವಾಪಸ್ಸು ಕಳಿಸ್ಬಾರ್ದು ಅಲ್ಲೇ ವಿನಾ, ಅಲ್ಲಿಂದ ಬಂದಿರ್ತಾರೆ.
ಶ್ರಾವಣ ಮಾಸದಲ್ಲಿ ಬಂದರೆ ತಗೊಳ್ಳಿ.
ಎಷ್ಟೈತ್ರಿ ದುಡ್ಡು?
ಸುಮ್ಮನೆ ತಗೊಂಡು
ಮದುವೆ ಮನೆಗೆಲ್ಲ ಕರೆಸ್ತಾರಲ್ಲ ಕೆಲವರು, ಕಾಯಿ ಹಣ್ಣು ಎಲ್ಲ ಇಟ್ಟು ದಕ್ಷಿಣೆ ಅಂತೇಳಿ ಒಂದು ಒಂದು ಸಾವಿರನ ಎರಡು ಸಾವಿರನ ಹಿಂಗಿಟ್ಟು ಕೊಟ್ಟು ಕಳಿಸ್ತಾರೆ ಮದುಮಗಳದಂತೇಳಿ.
ಹಾಂ ಹಾಂ ಹ್ಞೂ, ಮೇಲೆ ಮತ್ತೆ. ಹೌದಾ? ಹಾಂ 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 ಹಾಂ, ಅದೇ ಅದೇ.
ಅದೊಂದು ಶಾಸ್ತ್ರ ಇದೆ ಹುಡುಗಿ ಮನೆಯಲ್ಲಿ.
ಹಾಂ ಹಾಂ ಹಾಂ, ಹುಡುಗಿ ಮೇಲೆ. ಇದ್ರ ಮೇಲೆ ಎಂತ ಪೇಪರ್ ಹಾಕ್ತೀರಲ್ಲ?
ಇಲ್ಲ, ಇದು ಒಂದ್ರ ಮೇಲೆ ಒಂದು ಇಟ್ಟರೆ ಆಯಿತು, ಕ್ಲೀನಾಗಿ ಕೂರುತ್ತೆ.
ಹಾಂ, ಹೌದಾ? ನಿಮಗೆ ಇದು ಒಡೆದು ಹೋಗೋದು ಇರುತ್ತೆ ತರಷ್ಟೊತ್ತಿಗೆ.
ಹೇಗೆ? ಹಾಂ,
ಎಷ್ಟೇ ಜಾಗ್ರತೆ ಮಾಡಿದ್ರು ಒಂದು ಎರಡು ಅದು ಒಂದು ದಿವ್ಸಕ್ಕೆ ಒಂದು ಎರಡು ಡಜನ್ ಬಳೆ ಬೇಕು ಬರುತ್ತೆ ಒಂದು ದಿನಕ್ಕೆ.
ದಿನಕ್ಕೆ
ಎರಡು ಡಜನ್ ಜಾಸ್ತಿ ಬರುತ್ತೆ.
ಎರಡು ಡಜನ್ ಅಂದ್ರೆ ಆಯ್ತಲ್ರಿ ಅಲ್ಲಿ ಮುನ್ನೂರು ರೂಪಾಯಿ.
ಇದು ಇದ್ಯಾರ್ದಿದ್ಯಾ?
ಅದು ನಮಗೆ ಕೊಟ್ಟಿದ್ದು.
ನೋಡಿ, ಕಾಫಿ ಕೊಟ್ಟು ಉಪಚಾರ ಮಾಡ್ತಾರೆ.
ಮೂವತ್ತ ಮೂವತ್ತೈದು ವರ್ಷದಿಂದ ಬರ್ತಿದ್ದಾರೆ.
ಹಾಂ,
ನನಗೆ ಸುಮಾರು ವರ್ಷ ಆಯ್ತು.
ಒಬ್ಬ ಎಷ್ಟು ಕಷ್ಟಪಟ್ಟಿರ್ಬೋದಲ್ವಾ ಬೆಳ್ಸೋಕ್ಕೆ. ಹಂಗಾಗಿ ಹೊತ್ಕೊಂಡು ಬರಬೇಕು.
ತಳವೆಯಿಂದ ಬರಬೇಕು, ಕೊಪ್ಪದಿಂದ ತಳವೆಗೆ ಇಳಿದು ತಳವೆಯಿಂದ ಇತ್ತ ಬರಬೇಕು.
ಹಾಂ,
ತಳವೆಯಿಂದ.
ಆವಾಗಲೂ ಹಿಂಗೆ ಬ್ಯಾಗನ್ನು ಹೊತ್ಕೊಂಬರ್ತಿದ್ರಾ?
ಡೈಲಿ ಒಂದು ಹತ್ತು ಕಿಲೋಮೀಟರ್ ನಡೀತಾ ಇದ್ರು ಅವಾಗ.
ಹೌದಾ?
ಅಂದರೆ ನಾನು ಈ ಥರ ಬ್ಯಾಗಲ್ಲ, ನಾನು ಇಲ್ಲಿ ಎಗ್ರಿಗೆ ಹಾಕೋದು, ಎಗ್ರಿಗೆ ಹಾಕೋದು ಬ್ಯಾಗ್ ಹಾಕೋದು ಕೈಯಲ್ಲಿ ಒಂದು.
ಹಾಂ ಹಾಂ ಹಾಂ. ಮಧ್ಯೆ ಊಟ ಏನಾದ್ರು ಬೇಕಾದರೆ?
ನಾವು ಊಟ ಮಧ್ಯಾಹ್ನ ಊಟ ಮಾಡಲ್ಲಮ್ಮ ನಾನು.
ಹೌದಾ?
ಬೆಳಗ್ಗೆ ಒಂಚೂರು ತಿನ್ಕೊಂಬಂದರೆ ಸಾಯಂಕಾಲ
ಹಾಂ, ಈಗಲೂ ಅಷ್ಟೇ ಅಲ್ಲ, ಈಗಾದರೂ ಬೈಕಾರು ಇದೆ ಅಲ್ವಾ?
ಅಂದರೆ ಈಗ ಆ ಥರ ಓಡಾಡ್ಲಿಕ್ಕೆ ಆಗಲ್ಲ.
ಹೌದಾ, ಆಗಲ್ಲ. ಆದರೂ ಬಿಟ್ಟಿಲ್ಲ ನೀವು. ಎಷ್ಟು ಹೋಗ್ತೀರಿ?
ನೂರು ಕಿಲೋಮೀಟರ್ ಅಪ್ ಆ್ಯಂಡ್ ಡೌನ್.
ಹೌದಾ? ಅಂದರೆ ಮನೆಯಲ್ಲಿ ಇರೋದು ಕಮ್ಮಿ.
ಹಾಂ, ಮನೇಲಿ
ಈಗ ನಿಮ್ಗೆ ಗೀಟುತ್ತಾ ಹಾಗೆಲ್ಲ ಅಪ್ ಅಪ್ ಆ್ಯಂಡ್ ಡೌನ್ ಮಾಡಿ ಎಲ್ಲ ಮಾಡಿದರೆ ಅಲ್ಲಿಂದ ಅಲ್ಲಿಗೆ?
ಆಗುತ್ತೆ. ಹಾಂ, ನಮ್ದೊಂದು ಡೈಲಿ ಒಂದು ಸಾವಿರ ಹಿಂಗೆ ಉಳಿಯತ್ತಾ ಅದೇ.
ಹಾಂ ಹ್ಞೂ, ಅಷ್ಟೇ. ನಮ್ಮ ತಂಗಿ ಅಡಿಕೆ ಎಲ್ಲ ಕೊಡ್ತಿದ್ದಾರೆ ನೋಡೋಣ. ಐವತ್ತು ಕೆ ಜಿ ಇದೆಷ್ಟು ಕೆ ಜಿ?
ಐವತ್ತು ಕೆ ಜಿ ಮೇಲೆ ಒಟ್ಟು ಅದೇ ಐವತ್ತು ಐವತ್ತೈದು ಕೆ ಜಿ ಬರುತ್ತೆ ಒಂದೊಂದು ಗಾಜಲ್ಲ.
ಎರಡು ಅಲ್ಲಿಗೆ ಒಂದು ಕ್ವಿಂಟಲ್. ಹಾಂ, ಒಂದು ಕ್ವಿಂಟಲ್ ಥರ ಆಗುತ್ತಲ್ಲ.
ಹಾಂ,
ಹೊರಟು ನೋಡಿ ಬಳೆ ವ್ಯಾಪಾರ ಮಾಡಿ ಮತ್ತೊಂದು ಮನೆಗೆ. ನಾನೇನದಕ್ಕೆ ಸ್ಪೆಷಲ್ ಬೈಕ್ ಇರುತ್ತೇನೋ ಅಂದ್ಕೊಂಡ್ರೆ ಇದೇ. ಓ, ಹಂಗೆ ಸಿಕ್ಸ್ತೀರಾ?
ಹ್ಞೂ, ಇದರಲ್ಲೇ ಕೂರ್ತಾರೆ.
ಅಮ್ಮ ಹೆಂಗೆ ಕೂರ್ತಾರೆ? ಈಗ ಸೀದಾ ಇಲ್ಲಿ ದೈನೇನಾ?
ದೈನ್ಯ ಕೂರ್ತೀವಿ.
ಹ್ಞೂ, ಆಯಿತು ಕಣ್ರಿ, ಖುಷಿ ಆಯಿತು, ನೋಡ್ದಂಗೆ ಆಯ್ತು ನಿಮ್ಮನ್ನು.
ಹಿಂದೆ ಹೋಗ್ಬೋದು, ಹಿಂದೆ ಹೋಗ್ಬೋದಾ?
ಹ್ಞೂ, ಹಂಗೆ ಕೂತ್ಕೊಳ್ತೀರಲ್ವಾ? ಹಾಂ, ಅವಾಗ ಸೇಫ್ ಆಗುತ್ತೆ ಬಳೆ.
ಬರ್ತೀವಮ್ಮ.
ಹಾಂ, ಆಯಿತು ಕಣ್ರಿ. ನೋಡಿದ್ರಲ್ಲ ವಿಡಿಯೋ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.